ಕನಕಾ ಒಂದ್ ಹುಡುಗನ ಪ್ರೀತಿ ಮಾಡ್ತಿದ್ದಾಳೆ.
ಏನಂದ? ಓಹೋ, ಮಗು ದೊಡ್ಡದಾಗ್ಬಿಟ್ಟಿದೆ. ಮಿಸ್ ಕನಕ ಇವಾಗ ಮಿಸ್ಸಸ್ ಡ್ಯಾಶ್ ಆಗಿ ಹೋಗ್ತಾ ಇದ್ದಾಳೆ.
ಏನ್ರಿ ಅದು ಡ್ಯಾಶು?
ಹುಡುಗನ ಹೆಸರು ಏನಂತ ಗೊತ್ತಿಲ್ವಲ್ಲ, ಅದಕ್ಕೆ ನಾನೇ ಡ್ಯಾಶ್ ಹಾಕೊಂಡಿದ್ದೀನಿ. ಈ ಏನು ಹುಡುಗನ ನಾಮಾಂಕಿತಗಳು?
ರೀ, ನನಗೂ ಗೊತ್ತಿಲ್ಲ, ನಾಳೆ ಮೀಟ್ ಮಾಡ್ತೀನಿ ಅಂತ ಹೇಳಿದಾಳೆ.
ಹ್ಮ್
ಆ, ನಾಳೆ ನೀವು ಫ್ರೀ ಇದ್ರೆ ಬರ್ತೀರಾ?
ಫ್ರೀ ಮಾಡ್ಕೊಂಡಾದ್ರೂ ಒಂದೇ ಬರ್ತೀನಿ ನಾನು. ಲೇ, ನಮ್ಮನೆ ಮಗು ಕಣೆ ಅದು. ಅದು ಕುಸ್ ಕುಸಿಯಾಗಿ ನಗ್ನಗ್ತಾ ಇರೋ ನೋಡೋ ಇರಾದೆ ನಮಗೂ ಅದೇ. ಆ ಹುಡುಗನ್ ನೋಡೋಣ, ವಾಲ್ಗ ಊದಿಸ್ಬಿಡೋಣ. ಮತ್ತೆ ನಾಳೆ ಅತ್ತ ಮನೆ ಬರ್ತಾರೋ?
ರೀ, ಈ ವಿಷಯ ಇನ್ನೂ ಅಮ್ಮಂಗ್ ಗೊತ್ತಿಲ್ಲ, ಭಾವ ನೋಡ್ ಒಪ್ಕೊಳ್ಳಿ, ಆಮೇಲೆ ಮುಂದೆ ಎಲ್ಲ ಅಂತ ಹೇಳಿದ್ಲು.
ಅಯ್ಯೋ ಲೇ, ಎಷ್ಟು ಒಳ್ಳೆ ಮಗುನೇ ಅದು. ಲೇ, ನನ್ನ ನಮ್ದವ್ರ ಕೈ ಬಿಡಕ್ಕಿಲ್ಲ ನಾನು. ಓ, ಆ ಹುಡ್ಗ ನೋಡೋಣ, ಹುಡುಗ ಓಕೆ ಆಗಿದ ತಕ್ಷಣ ನಾನೇ ಮುಂದೆ ನಿಂತ್ಕೊಂಡು ಮದುವೆ ಮಾಡಿಸ್ಬಿಡ್ತೀನಿ.
Aase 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 Aase.